ಶ್ರೀ ಗುರು ಚನ್ನಮಲ್ಲೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಕಲಬುರಗಿ ಹಾಗೂ ಬಸವೇಶ್ವರ ಬೋಧನಾ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಕಲಬುರಗಿ ಆಡಳಿತ ಮಂಡಳಿ ಹಾಗೂ ಸಹಕಾರದೊಂದಿಗೆ ಉಚಿತ ನೇತ್ರದಾನ, ದಂತ ತಪಾಸಣೆ ಹಾಗೂ ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಶ್ರೀ ಗುರು ಚನ್ನಮಲ್ಲೇಶ್ವರರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವು ಜರುಗುವುದು. ದಿನಾಂಕ 16 ಬೆಳಗ್ಗೆ 11 ಗಂಟೆಗೆ ಶಾಲಾ ಆವರಣದಲ್ಲಿ ಜರುಗಲಿದೆ. ಸನ್ಮಾನ್ಯ ಶ್ರೀ ಎಂ.ಒ. ಪಾಟೀಲ್ ಶಾಸಕರು ಅಫ್ಜಲ್ಪುರ, ಉದ್ಘಾಟಕರು ಶಶೀಲ್ ನಮೋಶಿ ಅಧ್ಯಕ್ಷರು ಹೈದರಾಬಾದ್ ಕರ್ನಾಟಕ ಸಂಸ್ಥೆ ಕಲಬುರಗಿ, ಘನ ಉಪಸ್ಥಿತಿ ಶ್ರೀ ರಾಜು ಭೀಮಳಿ ಉಪಾಧ್ಯಕ್ಷರು ಶಿಕ್ಷಣ ಸಂಸ್ಥೆ ಕಲಬುರಗಿ. ಶಿಬಿರದ ಉದ್ಘಾಟಕ ಶಿಬಿರ ಸಂಚಾಲಕರು ಅರುಣ್ ಕುಮಾರ್ ಎಂ.ವೈ. ಪಾಟೀಲ್ ನಿರ್ದೇಶಕರು ಕಲಬುರಗಿ, ಮುಖ್ಯ ಅತಿಥಿಗಳು ಕಿರಣ ದೇಶಮುಖ್ ಹಿರೋಳಿ ನಿರ್ದೇಶಕರು ಕಲಬುರಗಿ, ಡಾಕ್ಟರ್ ಶರಣಬಸಪ್ಪ ಹರವಾಳ್ ನಿರ್ದೇಶಕರು ಕಲಬುರಗಿ, Doctor Sharanagouda Patil DMR medical college Kalaburagi, Doctor Anand Garampalli superintendent Basaveshwara ಆಸ್ಪತ್ರೆ ಕಲಬುರಗಿ, ಡಾಕ್ಟರ್ ಕವಿರಾಜ್ ಮೋತಕಪಲ್ಲಿ ಕಲಬುರಗಿ, ಚೇತನ್ ದುಮಾಲೆ ತಾಲೂಕು ಆರೋಗ್ಯ ಅಧಿಕಾರಿಗಳು ಅಫ್ಜಲ್ಪುರ್, ಲಿಂಗೇಶ್ವರಿ ಪಾಟೀಲ್ ಆಡಳಿತ ವೈದ್ಯಾಧಿಕಾರಿಗಳು ಸ್ಟೇಷನ್ ಗಾಣಪುರ್, ರತ್ನಶೀಲ ಬೊಮ್ಮನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಡದಾಳ್, ಸಮಸ್ತ ಸಿಬ್ಬಂದಿ ವರ್ಗ ಬಸವೇಶ್ವರ ಆಸ್ಪತ್ರೆ ಕಲಬುರಗಿ, ತಾಲೂಕು RBS ಸಿಬ್ಬಂದಿ ಅಫ್ಜಲ್ಪುರ್ ಸರ್ವರಿಗೂ ಆದರದ ಸ್ವಾಗತ. ಸಮಸ್ತ ಭಕ್ತಾದಿಗಳು ಹಾಗೂ ಸಮಸ್ತ ಗ್ರಾಮಸ್ಥರು ಬಡದಾಳ್. ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷ ಕೂಡ ಶ್ರೀ ಗುರು ಚನ್ನಮಲ್ಲೇಶ್ವರ ಜಾತ್ರಾ ನಿಮಿತ್ತ ನಾಗಲಿಂಗೇಶ್ವರ ಪುರಾಣ ಪ್ರಾರಂಭವಾಗಿ ಸಾಗಿ ಇಲ್ಲಿವರೆಗೆ ಸಾಗಿ ಬಂದಿದ್ದು ಕೊನೆಯ ಘಟ್ಟ ತಲುಪಿದೆ. 19/12/2024 ಬೆಳಗ್ಗೆ 11 ಗಂಟೆಗೆ ಶ್ರೀ ಗುರು ವೀರಭದ್ರೇಶ್ವರ ಅಗ್ಗಿ ಕಾರ್ಯಕ್ರಮ ಇರುತ್ತದೆ. ಸಾಯಂಕಾಲ ಧರ್ಮಸಭೆ ಹಾಗೂ 21/20/2024 ಬೆಳಗ್ಗೆ ಶ್ರೀ ಗುರು ಚನ್ನಮಲ್ಲೇಶ್ವರ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಊರಿನ ಪ್ರಮುಖ ಬೀದಿಯಲ್ಲಿ ಜರುಗೋದು. ಸಾಯಂಕಾಲ 6 ಗಂಟೆಗೆ ಶ್ರೀ ಗುರು ಚನ್ನಮಲ್ಲೇಶ್ವರರ ರಥೋತ್ಸವ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಜರುಗಲಿದ್ದು ಹಾಗೂ ದಿನಾಂಕ 21/12/2024 ಸಾಯಂಕಾಲ 4 ಗಂಟೆಗೆ ಜಂಗಿ ಪೈಲ್ವಾನರಿಂದ ಕುಸ್ತಿ ಕಾರ್ಯಕ್ರಮ ಇರುತ್ತದೆ. ಈ ಎಲ್ಲ ಕಾರ್ಯಕ್ರಮ ಶ್ರೀ ಗುರು ಡಾಕ್ಟರ್ ಚನ್ನಮಲ್ಲೇಶ್ವರ ದಿವ್ಯ ಸ್ಥಾನದಲ್ಲಿ ಜರುಗಲಿದ್ದು ಈ ಎಲ್ಲ ಸುತ್ತಮುತ್ತಿನ ಎಲ್ಲ ತಾಲೂಕು ಹಾಗೂ ಜಿಲ್ಲೆಯ ಜನರು ತಪ್ಪದೇ ಅಜ್ಜನ ಜಾತ್ರೆಗೆ ತಾವು ಬಂದು ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ ಇರುತ್ತದೆ.
Government sector and SK dental sir. ಇವತ್ತೇನೋ ಶಾಲಾ ಮಕ್ಕಳಿಗೆ ಸೂಟಿ ಅಂತ ಸರ್ ಅಫಿಷಿಯಲಿ. ಪ್ಲಸ್ ಇನ್ನು ಹೊಲದ ಕೆಲವು NCD dental health officers four we have got, sir. ಉಚಿತ ರಕ್ತ ಶಿಬಿರ, ರಕ್ತದಾನ ಶಿಬಿರ ಅಂತ ಅದನ್ನು ಅರೇಂಜ್ ಮಾಡ್ತೀವಿ ಸರ್.
ಯಾರು ಬಂದಾರ?
ಬ್ಲಡ್ ಡೊನೇಟ್ ಯಾರಿಗೆ?
ಕೊಡ್ತಕ್ಕಂಥದ್ದು, ಪ್ರತಿಯೊಂದು ಔಷಧಿ ಕೊಡ್ತಕ್ಕಂಥದ್ದು, ಆಪರೇಷನ್ ಮಾಡ್ತಕ್ಕಂಥದ್ದು. ಬಹುತೇಕ 3-4 ವರ್ಷಗಳಿಂದ ಪ್ರತಿ ವರ್ಷ ಮಾಡ್ತಾ ಬಂದಿದ್ದೀವಿ. ಇದರ ಒಂದು ಉಪಯೋಗವನ್ನ ಗ್ರಾಮಸ್ಥರು ಬಹಳ ಜನ ಪಡ್ಕೊಂಡಿದ್ದಾರೆ. ಆಗಲೇ ಕವಿರಾಜ್ ಸರ್ ಹೇಳಿದ್ರು, ಅವರು ಎಲ್ಲನೂ ಫ್ರೀ ಮಾಡ್ತೀವಿ ಅಂತೇಳಿ. ಯಾಕಂದ್ರೆ ಬಂದಿರತಕ್ಕಂಥ ಅವಕಾಶವನ್ನು ತಪ್ಪಿಸ್ಕೋಬಾರ್ದು. ಮೊದಲೇ ರೋಗ ಬರೋದು ಬೇಡ, ರೋಗ ಬಂದಾಗ ಆದಷ್ಟು ಬೇಗ ಗುಣಮುಖ ಆಗ್ತಕ್ಕಂಥ ಒಳ್ಳೆ ಡಾಕ್ಟರ್ ಭೇಟಿ ಆಗ್ತಕ್ಕಂಥದ್ದು ಅದು ಒಳ್ಳೇದು. ಯಾಕಂದ್ರ ನಮ್ಮ ರೈತರು ಏನಂದ್ರ ದಸ್ ದವಾ ಏಕ್ ಹವಾ ಅಂತಾರೆ. ದಸ್ ದವಾ ಅಂದ್ರೆ ಎಲ್ಲರೂ ಕೂಡ ನಮ್ಮ ರೈತರು ಯಾವತ್ತು ಅಡವಿ ಕೆಲಸ ಮಾಡಿ ಜಡ್ಡು ಬರೋದು ಕಡಿಮೆ. ಯಾಕಂದ್ರೆ ಬಹಳ ಜನ ನಾವು ವಾಕಿಂಗ್ ಅಂತ ಹೋಗ್ತಿರ್ತೀವಿ, ವಾಕಿಂಗ್ ಬೇಡ ಅವ್ರಿಗೆ, ರೈತರಿಗೆ. ದಿನಾಲು ಹೊಲದಾಗ ಕೆಲಸ ಮಾಡ್ತಕ್ಕಂಥವ್ರು ದಸ್ ದವಾ ಏಕ್ ಹವಾ. ಅಷ್ಟು ನಾವು ಔಷಧ ಸ್ವೀಕಾರ ಮಾಡೋಕ್ಕಿಂತ ಮುಂಚಿತವಾಗಿ ಹವಾ ಸ್ವೀಕಾರ ಮಾಡ್ಕೊಂಡಿದ್ದೆ ಆದ್ರೆ ಬರ್ತಕ್ಕಂಥ ರೋಗಗಳು ದೂರ ಇರ್ತಾವ ಅಂತ ತಿಳಿಸಿ, ನನಗನ್ನಿಸ್ತದ ಇಷ್ಟು ಜನ ಡಾಕ್ಟರ್ಸ್ ಇಲ್ಲಿ ಬಂದಾರ ಅಂದ್ರೆ ಅದು ನಿಮ್ಮ ಪುಣ್ಯ ಇವತ್ತು. ಯಾಕಂದ್ರ ಒಂದೊಂದು ಆಸ್ಪತ್ರೆ ಹೋಗಿ ಹಾಸ್ಪಿಟ್ಲ್ ನೀವು ಕಾಯ್ತಿರ್ತೀರಿ, ಇಲ್ಲ ನಿಮ್ ತರ ಬಂದಾರ ಇವತ್ತು ಅವರು, ನಿಮ್ಮ ಮನೆ ಬಾಗಿಲು ಬಂದ ಹಾಗೇನೆ. ಪ್ರತಿಯೊಬ್ಬರು ಕೂಡ ಬಂದಿರ್ತಕ್ಕಂಥ ಏನೋ ದೊಡ್ಡದಿರ್ಬೋದು ಸಣ್ಣದಿರ್ಬೋದು, ಆ ರೋಗವನ್ನ ಗುಣಮುಖ ಮಾಡ್ತಕ್ಕಂಥ ಒಂದು ಶಕ್ತಿ ಅವರಲ್ಲಿ ಇರ್ತದೆ. ಒಳ್ಳೆ ಒಳ್ಳೆ ಔಷಧಿಗಳಿದಾವೆ. ತಾವೆಲ್ಲರೂ ಕೂಡ ಇದನ್ನು ಉಪಯೋಗ ಪಡ್ಕೊಂಡ್ರೆ ಈ ಕ್ಯಾಂಪ್ ಮಾಡ್ತೇವೆ ಕೂಡ ಸಾರ್ಥಕತೆ ಆಗ್ತದೆ. ಯಾಕಂದ್ರೆ ಪ್ರತಿ ವರ್ಷ ಮಾಡ್ತೀವಿ, ಬಹುತೇಕ ಈ ವರ್ಷ 2-3 ಸಲ ಕಣ್ಣಿನ ಕ್ಯಾಂಪ್ ಆಗಿದೆ. ಆದರೂ ಕೂಡ ಮನುಷ್ಯರಿಗೆ ಆಹಾರದ ತೊಂದರೆಯಿಂದ ಇವತ್ತು ಏನು ರೋಗ ಬರ್ಲಿಕ್ಕೆ ಅಂದ್ರೆ ಆಹಾರ ತೊಂದರೆ, ನಮಗೆ ಊಟ ಮಾಡ್ಲಿಕ್ಕೆ ಬರಲ್ಲ. ನನಗನ್ನಿಸ್ತದ ದನಗಳಿಗಿಂತ ಮನುಷ್ಯ ಊಟ, ದನ ಬಹಳ ಚಂದ ಊಟ ಮಾಡ್ತಾವ, ಮನುಷ್ಯ ಊಟ ಮಾಡ್ಲಿಕ್ಕೆ ಬರಲ್ಲ. ದಿನಾಲು ಊಟ ಮಾಡ್ತಕ್ಕಂಥ, ದಿನ ವಿಷಯುಕ್ತವಾಗಿರ್ತಕ್ಕಂಥ ಆಹಾರ ಊಟ ಮಾಡ್ತೇವೆ ನಾವು. ಏನ್ ತಿಂದ್ರೂ ವಿಷ ಇರ್ತದಾಗ ಅದಕ್ಕೆ ಸಾಕಷ್ಟು ರೋಗಗಳು ಬರ್ಲಿಕತ್ತಾವ. ಅದಕ್ಕೆ ಪೂರ್ವಭಾವಿಯಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಶರೀರವನ್ನು ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. BP, sugar, ಕಣ್ಣು, ಹಲ್ಲಿಂದು, ಕಿವಿದು ಏನೇ ತಮ್ಮ ತೊಂದರೆ ಇರಲಿ ಎಲ್ಲವನ್ನ ಇದ್ರ ಉಪಯೋಗ ಪಡ್ಕೊಂಡಿದ್ದು ಕೂಡ ಒಳ್ಳೇದಾಗ್ತದೆ. ಎಲ್ಲ ಡಾಕ್ಟರ್ಸ್ ಬಂದಿದ್ದಾರೆ, ತಾವೆಲ್ಲರೂ ಕೂಡ ಅವರಿಗೆ ಸಮಾಜದಿಂದ ಸಹಕಾರ ಕೊಟ್ಟು ತಮ್ಮ ತಮ್ಮ ಆರೋಗ್ಯವನ್ನ ಪರೀಕ್ಷಿಸಿಕೊಂಡು ತಾವು ಒಳ್ಳೆಯ ಶರೀರವನ್ನ ಸದೃಢರಾಗಿ ಬಾಳಬೇಕು. ಯಾಕಂದ್ರೆ ಒಂದೊಂದು ರೋಗ ಸಂಬಂಧಪಟ್ಟಿರ್ತಕ್ಕಂಥ ಸ್ಪೆಷಲಿಸ್ಟ್ ಡಾಕ್ಟರ್ ಬಂದಾರ.
ಆ ಪ್ರಕಾರ ತಮಗೇನಾದರೂ ತೊಂದರೆ ಇದ್ರೆ ತಮ್ಮ ತಮ್ಮ ಆರೋಗ್ಯದ ಲಕ್ಷ್ಯ ಕೊಟ್ಟತಕ್ಕಂಥದ್ದು ತಾವೆಲ್ಲರೂ ಕೂಡ ಅದರ ಒಂದು ಉಪಯೋಗ ಪಡ್ಕೊಳ್ರಿ. ಚನ್ನಮಲ್ಲೇಶ್ವರ ಜಾತ್ರೆ ಎಲ್ಲ ರೀತಿಯಿಂದಲೂ ಕೂಡ ಭಕ್ತರಿಗೆ ಸೇವೆ ಮಾಡ್ತಕ್ಕಂಥ ಇದೊಂದು ಸದಾವಕಾಶ. ಎಲ್ಲ ರೈತರಿಗೂ ಕೂಡ ತೇರಿನ ಒಂದು ಜಾತ್ರೆಯ ಒಂದು ಉಪಯೋಗ ಪಡ್ಕೊಳ್ತಕ್ಕಂಥ ಎಲ್ಲ ರೈತರು ಕೂಡ ಇದೊಂದು ಉಪಯೋಗ ಪಡ್ಕೊಳ್ಳೋಕೆ ತಿಳಿಸಿ ಸದ್ಗುರುನಾಥ ತಮ್ಮೆಲ್ಲರಿಗೂ ಉತ್ತರೋತ್ತರವಾಗಿರ್ತಕ್ಕಂಥ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಬಂದಿರತಕ್ಕಂಥ ಎಲ್ಲ ಡಾಕ್ಟರ್ ಕೂಡ ತಮ್ಮ ತಮ್ಮ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಬಡ್ತಿ ಪಡೆಯಲಿ ಅಂತ ಕೂಡ ಹಾರೈಸಿ ಎರಡು ಮಾತಿಗೆ ಕೊಡೋಣ.
ಕಡೆಯಿಂದ ಗುಲ್ಬರ್ಗ ಬಡದಾಳ್ ಗ್ರಾಮದಲ್ಲಿ ಇವತ್ತು ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಈ ಗ್ರಾಮದ ಜನರು ಎಲ್ಲರೂ ಇದು ನಮ್ಮ ಬಸವೇಶ್ವರ ಆಸ್ಪತ್ರೆ ಕಡೆಯಿಂದ ಏನು ಇವತ್ತು ವಾಲಂಟ್ರಿಯಾಗಿ ನಾವೇನು ಮಾಡ್ತಾ ಇದ್ದೀವಿ, ತಾವೆಲ್ಲರೂ ಇದ್ರದ್ದು ಸೇವಾ ಪಡ್ಕೋಬೇಕಂತ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ನಾವು ಎಲ್ಲ ಈ ಗ್ರಾಮದ ಜನರಿಗೆಲ್ಲ ವಿನಂತಿ ಮಾಡ್ತಾ ಇದ್ದೀವಿ.
ಶಿಕ್ಷಣ ಸಂಸ್ಥೆಯ ಬಸವೇಶ್ವರ ಸಾರ್ವಜನಿಕ ಹಾಗೂ ಬೋಧನಾ ಆಸ್ಪತ್ರೆ ವತಿಯಿಂದ ಇವತ್ತು ಈ ಬಡದಾಳ ಗ್ರಾಮದಲ್ಲಿ ಮಠದಲ್ಲಿ ಇವತ್ತು ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಬಸವೇಶ್ವರ ಆಸ್ಪತ್ರೆಯ ಎಲ್ಲ ಹಿರಿಯ ವೈದ್ಯರು ಹಾಗೂ ನಮ್ಮ ರೆಸಿಡೆಂಟ್ ಡಾಕ್ಟರ್ಸ್ ಎಲ್ಲ ಡಿಪಾರ್ಟ್ಮೆಂಟ್, ಇವತ್ತು ಮೆಡಿಸಿನ್ ಆಗಿರ್ಬೋದು ಅಥವಾ ಸರ್ಜರಿ ಇರ್ಬೋದು, ಕಣ್ಣಿನ ತಪಾಸಣೆ ಇರ್ಬೋದು, ಕಿವಿ ಮೂಗು ಗಂಟಲು ದಂತ ವೈದ್ಯರು, ಮಕ್ಕಳ ತಜ್ಞರು, ಎಲ್ಲ ಸ್ಪೆಷಾಲಿಟಿಯವರು ಇವತ್ತು ಬಂದಿದ್ದಾರೆ. ತಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ. ಯಾಕಂದ್ರೆ ಭಾಳಷ್ಟು ಜನಕ್ಕೆ ಇಲ್ಲಿಂದ ಹೋಗಿ ಆಸ್ಪತ್ರೆಗೆ ಹೋಗೋದಾಗಲ್ಲ. ಅದಕ್ಕೆ ಇಲ್ಲೇ ಬಂದು ಅವ್ರದ್ದೊಂದು ತಪಾಸಣೆ ಮಾಡಿ ಏನಾದ್ರೆ ಸಣ್ಣ ಪುಟ್ಟ ಕಾಯಿಲೆ ಇದ್ದರೆ ಇಲ್ಲೇ ಅವರಿಗೆ ಮೆಡಿಸಿನ್ಸ್ ಕೂಡ ನಾವು ಕೊಡ್ತಾ ಇದ್ದೀವಿ ಉಚಿತವಾಗಿ. ಅದೇ ರೀತಿ ಏನಾದರೂ ಸರ್ಜರಿ ಅಥವಾ ಯಾವುದಾದ್ರೆ ಕಾಯಿಲೆ ಇದ್ದರೆ ಅವರಿಗೆ ಉಚಿತವಾಗಿ ಬಸವೇಶ್ವರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡೋಕ್ಕೆ ಇವತ್ತೊಂದು ವ್ಯವಸ್ಥೆ ಮಾಡಲಾಗಿದೆ.
ಸರ್,
ತಾವೆಲ್ಲ ಬಂದು ಇವತ್ತು ಸದುಪಯೋಗ ಪಡ್ಕೋಬೇಕು ಅಂತ ನಾವು
ಚಿಕಿತ್ಸೆ ಏನೇನು ಕೊಡ್ತಾ ಇದ್ದಾರೆ ಸರ್ ಇಲ್ಲಿ?
ಇಲ್ಲಿ BP, sugar, ಕಣ್ಣಿನ ತಪಾಸಣೆ, ಕಿವಿ ಮೂಗು ಗಂಟಲು, ಆಮೇಲೆ ಇವನ್ ಡೆಂಟಲ್, ಆಮೇಲೆ ನಮ್ಮ ಕೀಲು ಮೂಳೆಗಳೇನಾದ್ರು ಜಾಯಿಂಟ್ ಪೇನ್ಸು ಆ ಥರ ಇದ್ದರೆ ಬೇಸಿಕ್ ಏನು ಇರುತ್ತೆ ನಾವು ಮೆಡಿಸಿನ್ಸ್ ಎಲ್ಲ ಕೊಡ್ತಾ ಇದ್ದೀವಿ ಇವತ್ತು. ಇವನ್ ಶುಗರು, BP ಎಲ್ಲ ಚೆಕಪ್ ಮಾಡ್ತಾ ಇದ್ದೀವಿ. ಇದು ಬಿಟ್ಟು ಏನಾದರೆ ಹೈಯರ್ ಹೆಚ್ಚಿನ ಇನ್ವೆಸ್ಟಿಗೇಷನ್ಸು ಅಥವಾ ಅವರಿಗೆ ಟ್ರೀಟ್ಮೆಂಟ್ ಬೇಕಾದರೆ ಆಸ್ಪತ್ರೆಯಲ್ಲಿ, ನಮ್ಮ ಬಸವೇಶ್ವರ ಆಸ್ಪತ್ರೆಯಲ್ಲಿ ಉಚಿತವಾಗಿ ಆಯೋಜನೆ ಮಾಡುತ್ತೆ.
ಹೆಸರು ಆಪ್ಕ ನಾಮ್?
ಡಾಕ್ಟರ್ ಕಿರಣ್ ದೇಶ್ಮುಖ್.
ಅಫಜಲ್ಪುರ್ ತಾಲೂಕಿನ ಸುಕ್ಷೇತ್ರ ಬಡದಾಳ ಗ್ರಾಮದಲ್ಲಿ ಇವತ್ತಿನ ಆರೋಗ್ಯ ಶಿಬಿರವನ್ನು HK ಸಂಸ್ಥೆಯ ಬಸವೇಶ್ವರ ಆಸ್ಪತ್ರೆ ವತಿಯಿಂದ ಬಸವೇಶ್ವರ ಆಸ್ಪತ್ರೆ ವತಿಯಿಂದ ಇವತ್ತು ಬೃಹತ್ತವಾದ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯರಾದ ಡಾಕ್ಟರ್ ಶಟಸ್ಥಲ ಬ್ರಹ್ಮ ಶ್ರೀ ಚನ್ನಮಲ್ಲ ಶಿವಾಚಾರ್ಯರ ಕೃಪಾ ಆಶೀರ್ವಾದದಿಂದ ಇವತ್ತು ಆರೋಗ್ಯ ಶಿಬಿರವನ್ನು ನಡೀತಾ ಇದೆ. ಇದರ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿರುವ ಆತ್ಮೀಯರಾದ ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಗೌರವಾನ್ವಿತ ಉಪಾಧ್ಯಕ್ಷರಾಗಿರುವ ಶ್ರೀ ರಾಜಾ ಭೀಮಳ್ಳಿ ಅವರು ಉದ್ಘಾಟಿಸಿದ್ದಾರೆ. ಅದೇ ರೀತಿ ನಮ್ಮ ಗೌರವಾನ್ವಿತ ಕೌನ್ಸಿಲ್ ಸದಸ್ಯರು ಹಾಗೂ ಡೈರೆಕ್ಟರ್ ಆಗಿರುವ ಡಾಕ್ಟರ್ ಕಿರಣ್ ದೇಶ್ಮುಖ್ ಅವರು ಬಸವೇಶ್ವರ ಆಸ್ಪತ್ರೆಯ ಇನ್ಚಾರ್ಜ್ ಆಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ಕ್ಯಾಂಪನ್ನು ನಾವು ನಡೆಸ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಏನು ಪೇಷಂಟ್ಸನ್ನು ನಾವು ನಿರೀಕ್ಷಿದ್ದೀವಿ. ಇನ್ನೂ ಸಾಯಂಕಾಲ ಅವರಿಗೆ ಎಲ್ಲ ಡಾಕ್ಟರ್ಸ್ ಇವತ್ತು ಮೊಳಕಾಲು ನೋವು ಹಿಡಿದು ಏನು ಎಲುಬು ತಜ್ಞರು ಇದ್ದಾರೆ, ಅದೇ ರೀತಿ ಕಣ್ಣಿನ ತಜ್ಞರಿದ್ದಾರೆ, ಅದೇ ರೀತಿ ಎಲ್ಲ ಜನರಲ್ ಮೆಡಿಸಿನ್ ಏನು ಹೋಲ್ ನಮ್ಮ ಬಾಡಿಗೆ ಬೇಕಾಗುವಂಥ ಏನೇ ನ್ಯೂನತೆ ಇರುತ್ತೆ ಜನರಲ್ ಮೆಡಿಸಿನ್ ಡಾಕ್ಟರ್ ಇದ್ದಾರೆ, ಹಾಗೂ ಹಲ್ಲಿನ ದಂತ ವೈದ್ಯರಿದ್ದಾರೆ. ಅನೇಕ ಎಲ್ಲ ವೈದ್ಯರು ಇವತ್ತು ಸುಮಾರು 30ರಿಂದ 50 ಡಾಕ್ಟರ್ಸ್ ಇವತ್ತು ಸರ್ಕಾರದ ಡಾಕ್ಟರ್ಸು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಡಾಕ್ಟರ್ ಲಿಂಗೇಶ್ವರಿ ಪಾಟೀಲ್ ಅವರ ನೇತೃತ್ವದಲ್ಲಿ. ಹಾಗೂ ಇದರ ಸದುಪಯೋಗ ಪಡ್ಕೋಬೇಕು. ಇನ್ನೂ ಸಮಯ ಭಾಳಷ್ಟಿದೆ ಸಾಯಂಕಾಲವರೆಗೆ. ಎಲ್ಲ ಗ್ರಾಮಸ್ಥರಲ್ಲಿ, ನಮ್ಮ ಮುಖಂಡರಲ್ಲಿ ಕೇಳ್ಕೋದೇನೆಂದರೆ ಇನ್ನೂ ಹಳ್ಳಿ ಎಲ್ಲದಕ್ಕೂ ಸಂಪರ್ಕ ಮಾಡಿ ಒಳ್ಳೆ ಇದರನ್ನು ಸದುಪಯೋಗ ಪಡ್ಕೊಂಡು ಮುಂದಿನ ಅವರಿಗೇನು ನ್ಯೂನತೆ ಕಂಡು ಬಂದಲ್ಲಿ ಬಸವೇಶ್ವರ ಆಸ್ಪತ್ರೆಯಲ್ಲಿ ಅವರು ಬರ್ಬೋದು, ಬಂದು ಉಚಿತವಾಗಿ ಇವತ್ತು ಟ್ರೀಟ್ಮೆಂಟ್ ಅಲ್ಲಿ ಕೊಡಲಾಗುತ್ತೆ ಅನ್ನೋಂಥ ಒಂದು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮ ಬಹಳ ಸುಂದರವಾಗಿ ನೆರವೇರಿಸಿಕೊಟ್ಟಿರುವ ಶ್ರೀಮಠದ ಪೂಜ್ಯರಲ್ಲಿ ನಾನು ಬಹಳಷ್ಟು ಧನ್ಯವಾದಗಳನ್ನು ವ್ಯಕ್ತಪಡಿಸಿ ನನ್ನ ಎರಡು ಮಾತನ್ನು ವಿರಾಮ ನೀಡಿ ಪೂಜ್ಯರ ಈ ಒಂದು ಮುಂದುವರಿಸ್ತಾರೆ.
ನಮ್ಮ ಚನ್ನಮಲ್ಲೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ
ಮೈಕ್ ನೀವು ಹಿಡ್ರಿ, ಮೈಕ್ ನೀವು ಹಿಡ್ರಿ.
ಬಸವೇಶ್ವರ ಶಿಕ್ಷಣ ಸಂಸ್ಥೆಯಿಂದ
ನೀವು ಹೇಳಿ.
ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಅರುಣ್ ಪಾಟೀಲ್ ಅವರು ತಮ್ಮ ನೇತೃತ್ವದಲ್ಲಿ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರು ಮಾಡ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ಒಳ್ಳೆಯ ಕೆಲಸ ಮಾಡ್ಕೊಂಡು ಹೊಂಟಿದ್ದಾರೆ. ಇವತ್ತು ಹಳ್ಳಿ ಜನರಿಗೆ ಒಳ್ಳೆಯದಾಗಬೇಕು, ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡು ಎಲ್ಲ ಡಾಕ್ಟ್ರುಗಳನ್ನು ಕರ್ಕೊಂಡು ಬಂದು ಇಲ್ಲಿ ನಮ್ಮ ಮಠದಲ್ಲಿ ಆಯಾವ ರೈತರಿಗೆ ವೈದ್ಯರು ಕರ್ಕೊಂಡು ಬಂದ ರೈತರಿಗೆ ಉಪಚಾರ ಮಾಡಿಸ್ತಕ್ಕಂಥ ಕೆಲಸ ನಡೆದಿದೆ. ಯಾಕಂದರೆ ಎಲ್ಲ ಹಳ್ಳಿಯ ರೈತರು ಕೆಲಸ ಬಿಟ್ಟು ಹೋಗೋದಾಗಂಗಿಲ್ಲ. ರೈತರು ಇವತ್ತು ಇಲ್ಲಿ ಬಂದು ನಿಂತ್ಕೊಂಡು ಕಣ್ಣಿಂದ ಆಗ್ಬೋದು, ಹಲ್ಲಿಂದ ಆಗ್ಬೋದು, ಗಂಟಲು, ಮೊಳಕಾಲು ನೋವು ಎಲ್ಲವನ್ನು ಭಾಳ ಜನ ತೋರಿಸ್ಕೊಳ್ತಿದ್ದಾರೆ. ಇದ್ರ ಉಪಯೋಗ ನಮ್ಮ ಗ್ರಾಮಕ್ಕೆ ಒಳ್ಳೆಯದಾಗಿದೆ. ಪಾಟೀಲರು ನಮ್ಮ ಮಠದ ಮೇಲೆ ಗ್ರಾಮದಲ್ಲಿ ಅಪಾರವಾಗಿರ್ತಕ್ಕಂಥ ಭಕ್ತಿ ಹೊಂದಿರತಕ್ಕಂಥ ಪಾಟೀಲರು ಇಂಥ ಕಾರ್ಯ ಯಾವತ್ತು ಮಾಡ್ಕೊಂಡು ಹೋಗೋರು ತಿಳಿಸಿ ಅವ್ರಿಗೆ ಒಳ್ಳೆಯದಾಗ ಹಾರೈಸ್ತದೆ. ಅವರು ಉಪಾಧ್ಯಕ್ಷರು HK ಇದು ಅವ್ರ ಜೊತೆಗೆ ಡಾಕ್ಟರ್ ಕಿರಣ್ ದೇಶ್ಮುಖ್ ಅವರು ಕೂಡ ಬಂದಿದ್ದಾರೆ.
ಉಪಾಧ್ಯಕ್ಷ ಕಿರಣ್ ದೇಶ್ಮುಖ್, ಡಾಕ್ಟರ್ ಕಿರಣ್ ದೇಶ್ಮುಖ್.
ಇಂಥ ಒಳ್ಳೊಳ್ಳೆ ಡಾಕ್ಟರ್ ನಮ್ಮ ಗ್ರಾಮಕ್ಕೆ, ನಮ್ಮ ಮಠಕ್ಕೆ ಬಂದು ನಮ್ಮ ರೈತರಿಗೆ ಉಪಚಾರ ಕೊಡೋದ್ರಿಂದ ನಮ್ಮ ರೈತರಿಗೆ ಒಳ್ಳೆಯದಾಗುತ್ತೆ ತಿಳ್ಕೊಂಡು ಆಶಿಸಿ ಎರಡು ಮಾತಿಗೆ ವಿರಾಮ ಕೊಡೋಣ.